ಓಕೆ, ಪ್ರಶ್ನೆ ಏನು ಅಂತಂದ್ರೆ, ಈ ಮನ್ರೇಗಾವನ್ನ ವಾಪಸ್ ಮತ್ತ ಅದೇ ಸ್ಥಿತಿಯಲ್ಲಿ ಪುನಃ ಸ್ಥಾಪನೆ ಮಾಡಬೇಕು ಅಂತ ದಕ್ಷಿಣದ ರಾಜ್ಯಗಳು ಮತ್ತು ಬಿಜೆಪಿ ಏತರ ರಾಜ್ಯಗಳು ಪಟ್ಟು ಹಿಡಿಯೋದಕ್ಕೆ ಏನ್ ಕಾರಣ ಅಂತ ಅನ್ಸುತ್ತೆ? ಈಗ ಬೇರೆ ಬೇರೆ ಅನೇಕ ಕಾಯ್ದೆಗಳನ್ನ ಕೇಂದ್ರ ಸರ್ಕಾರ ತಂದಿದೆ, ಯು ಪಿ ಎ ಸಂದರ್ಭದ ಕಾಯ್ದೆಗಳನ್ನ ರದ್ದು ಮಾಡಿದೆ. ಆದ್ರೆ ಈ ಮಟ್ಟಿನ ಪ್ರತಿರೋಧವನ್ನ ತೋರಿರ್ಲಿಲ್ಲ. ಈ ಕಾಯ್ದೆಗಾಗಿ ಈ ಪ್ರತಿರೋಧ ಯಾಕೆ ಅಂತ ಅನ್ಸುತ್ತೆ? ಇನ್ನು ರಾಜ್ಯಪಾಲರ ನಿಲುವಿನ ಕುರಿತಾಗಿ ಸಂವಿಧಾನದ ಕಲಂ ನೂರ ಎಪ್ಪತ್ತಾರು ಬಾರ್ ಒಂದರಲ್ಲಿ ಸ್ಪಷ್ಟವಾಗಿ ಹೇಳುತ್ತೆ, ಅಂದ್ರೆ ಒಂದ್ ವರ್ಷದ ಮೊದಲ ಅಧಿವೇಶನವನ್ನ ರಾಜ್ಯಪಾಲರು ಉದ್ದೇಶಿಸಿ ಮಾತನಾಡಬೇಕು ಮತ್ತು ಅಲ್ಲಿ ಸರ್ಕಾರದ ನೀತಿ ಆಗಿರೋ ಆ ಭಾಷಣದ ಯಾವುದೇ ಹೊಣೆಗಾರಿಕೆ ರಾಜ್ಯಪಾಲರಿಗೆ ಇರೋದಿಲ್ಲ ಅಂತ. ಎಸ್ ಆರ್ ಬೊಮ್ಮಾಯಿ ಪ್ರಕರಣದಲ್ಲೂ ಕೂಡ ರಾಜ್ಯಪಾಲರು ಕೇಂದ್ರದ ಪ್ರತಿನಿಧಿಯೂ ಅಲ್ಲ, ಕೇಂದ್ರದ ಕೈಗೊಂಬೆಯೂ ಅಲ್ಲ ಅನ್ನೋದನ್ನ ತಿಳಿಸಿರುವಾಗ ಇವತ್ತಿನ ರಾಜ್ಯಪಾಲರ ನಿಲುವನ್ನ ತಾವು ಯಾವ ರೀತಿಯಾಗಿ ನೋಡ್ತೀರಿ? ಎರಡು ಪ್ರಶ್ನೆಗೆ ಉತ್ತರಿಸ್ಬಿಡಿ.
ಅಲ್ಲ, ಗೌಡ್ರು ಇದಕ್ಕೆ ಉತ್ತರನು ಕೊಟ್ಬಿಟ್ಟು, ಇನ್ನೊಂದು ಕಾಯ್ದೆ ಇದೆ ನೂರ ಅರವತ್ತೈದು, ಸಂವಿಧಾನದ ನೂರ ಅರವತ್ತೈದರ ಪ್ರಕಾರ ರಾಜ್ಯಪಾಲರಿಗೆ ವಿವೇಚನೆ ಅಧಿಕಾರನೂ ಇದೆ.
ಮಂಜುಳಾ, ನಾನು ಆಗ್ಲೇ ಮಾತಾಡ್ತಾ ಇದ್ದೆ.
ಎರಡಕ್ಕೂ ನಟರಾಜ್ ಗೌಡ್ರು ಉತ್ತರ ಕೊಡ್ತಾರೆ.
ಇಲ್ಲ,
ನೂರ ಓಕೆ.
ಓಕೆ ಮಹೇಶ್ ಅವರ ವಿವೇಚನಾಧಿಕಾರ
ನೋ, ಒಂದು ವಿವೇಚನ ಅಧಿಕಾರ ಮಂಜುಳಾ, ವಿವೇಚನ ಅಧಿಕಾರ ಇಲ್ಲ.
ಮಾತಾಡ್ಬಿಡ್ತಾರೆ, ಅವ್ರು ಮಾತಾಡ್ಬಿಡ್ಲಿ, ಆಮೇಲೆ ನಿಮ್ಮ ಅಭಿಪ್ರಾಯ ಅಂತ ತಿಳಿಸ್ಬಿಡಿ. ನಟರಾಜ್ ಅವರೇ ಮಾತಾಡಿ ಸರ್.
ಮಂಜುಳಾ, ನಾನು ಅದ್ ಆಗ್ಲೇ ಮಾತಾಡ್ತಾ ಇದ್ದೆ, ನಾನು ಮಹೇಶ್ ಅವ್ರು ಕಟ್ ಮಾಡಿದ್ರು. ಏನು ನಾವೊಂದು ನಿರುದ್ಯೋಗ ನಿವಾರಣೆ ಮಾಡುವ ದೃಷ್ಟಿಯಿಂದ ಈ ಏನು ಮನ್ರೇಗಾ ಅನ್ನುವಂಥ ಕಾಯ್ದೆಯನ್ನ ಜಾರಿಗೆ ತಂದಿದ್ರು. ಆ ಸಮಯದಲ್ಲಿ ಉದ್ಯೋಗ ಸೃಷ್ಟಿ ಮಾಡ್ಬೇಕಾದ್ರೆ ನೀವ್ ಹೇಳಿದ್ರೆ ಎಷ್ಟು ಪರ್ಸೆಂಟ್ ಇಂಪ್ಲಿಮೆಂಟ್ ಆಗಿದೆ, ಅದಕ್ಕೊಂದು ಅಮೆಂಡ್ಮೆಂಟ್ ಅನ್ನ ಮಾಡ್ಕೊಂಡ್ರು. ಜನ ಅಸೆಟ್ ಅಲ್ಲ, ನಿಮ್ ಮನೆ ಮುಂದೆ ಚರಂಡಿ, ನಿಮ್ ಚರಂಡಿ ನೀವೇ ಮಾಡ್ಕೊಂಡ್ರು ನಾವು ನಿಮ್ಗೆ ಉದ್ಯೋಗ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ನಿಮ್ಗೆ ದುಡ್ಡು ಕೊಡ್ತೀವಿ, ಮನೆ ಮುಂದ್ಗಡೆ ಇರುವಂತ ಹಟ್ಟಿನ, ನಿಮ್ ಹಟ್ಟಿ ಮನೆ ಮುಂದ್ಗಡೆ ಇರೋ ಅಂಗಳ ಅದನ್ನು ಚೊಕ್ಕಟ ಮಾಡ್ಕೊಂಡ್ರು ಕೊಡ್ತೀವಿ ಅಂದ್ರೆ ಅದರ ಅರ್ಥ ಏನು ಅಂದ್ರೆ ನಿರುದ್ಯೋಗ ಪ್ರಮಾಣವನ್ನ ನಿವಾರಣೆ ಮಾಡ್ಬೇಕು ಅನ್ನುವಂಥ ದೃಷ್ಟಿಯಿಂದ ಮಾಡಿದಂತ ಯೋಜನೆ ಆಗಿತ್ತು. ಈಗ ಮಾಡಿರುವಂತ ಯೋಜನೆ ಕಾರ್ಯ ಏನಿದೆ ವಿ ಬಿ ಜಿ ರಾಮ್ಜಿ, ಅದು ಸಂಪೂರ್ಣವಾದಂತ ವಿಭಿನ್ನವಾದಂತ ಕಾನೂನು. ಇದರಲ್ಲಿ ಉದ್ಯೋಗ ಖಾತ್ರಿ ಅನ್ನುವಂತ ಅಂಶ ಇಲ್ಲ. ಅದನ್ನ ಕೇಂದ್ರ ಸರ್ಕಾರ ಸ್ಪಷ್ಟ ಪಡಬೇಕಾಗಿತ್ತು. ಈ ಹಿಂದೆ ಇದ್ದಂತ ಮನ್ರೇಗಾ ಮತ್ತು ಈ ವಿ ಬಿ ಜಿ ಏನ್ ಯೋಜನೆ ಇದೆ ಅದು ಭಿನ್ನವಾದಂತ ಯೋಜನೆ. ಹಾಗಾಗಿ ಇಲ್ಲಿ ಗೊಂದಲವನ್ನ ಸೃಷ್ಟಿಯಾಗಿರುವಂತದ್ದು. ಹಾಗಾಗಿ ಆ ರೀತಿ ರದ್ದು ಮಾಡುವಂತ ಸಮಯದಲ್ಲಿ ಕೇಂದ್ರ ಸರ್ಕಾರದ ಜವಾಬ್ದಾರಿ ಆಗಿರುತ್ತೆ ಗ್ರಾಮೀಣ ಉದ್ಯೋಗ ಖಾತ್ರಿ ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಎಷ್ಟು ಪ್ರಮಾಣದಲ್ಲಿ ನಿರುದ್ಯೋಗ ಪ್ರಮಾಣ ನಿವಾರಣೆ ಆಗಿದೆ ಅನ್ನುವಂಥದ್ದನ್ನ ಹೇಳ್ಬೇಕಾಗುತ್ತೆ. ಯಾಕೆ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡಿದ ಚೊಚ್ಚಲ ಭಾಷಣದಲ್ಲಿ ಈ ಮಾತನ್ನ ಉಲ್ಲೇಖ ಮಾಡಿದ್ರು. ಹಾಗಾಗಿ ಅವರೇ ಹೇಳಿದಂತ ಮಾತಿಗೆ ಅವರು ಉತ್ತರವನ್ನ ಕೊಡ್ಬೇಕಾಗತ್ತೆ ಅನ್ನೋದು ನಾನು ಹೇಳಿದೆ. ಹಾಗೆ ಇನ್ನೊಂದು, ನೀವು ಈಗ ಮತ್ತೆ ಹೇಳಿದ್ರೆ ಈ ದಕ್ಷಿಣದ ರಾಜ್ಯಗಳು ಯಾಕೆ ಇದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ಅನುದಾನದ ಪ್ರಮಾಣ ಕಡಿತ ಆಗಿರುವಂತದ್ದು. ಕೇಂದ್ರ ಸರ್ಕಾರ ಒಂದು ಹೊಸ ನಿಯಮಾವಳಿಯನ್ನ ರೂಪಣೆ ಮಾಡ್ಕೊಂಡಿದೆ. ಅದರಲ್ಲಿ ಅನುದಾನ ಹಂಚಿಕೆ ಹೇಗೆ ಅಂತ ಹೇಳಿದ್ರೆ ಜನಸಂಖ್ಯೆಯ ಆಧಾರದಲ್ಲಿ ಅನುದಾನವನ್ನ ಹಂಚಿಕೆ ಮಾಡ್ತಾ ಇದೆ. ಹಾಗಾಗಿ ಇದು ದಕ್ಷಿಣ ರಾಜ್ಯಗಳಿಗೆ ದೊಡ್ಡ ರೀತಿಯಾದಂತಹ ಹೊಡೆತವನ್ನ ಬೀಳ್ತಾ ಇದೆ ಬೇರೆ ಬೇರೆ ಯೋಜನೆಗಳಿಗಾಗಿ. ಈಗ ನಾವು ಕೇಂದ್ರ ಸರ್ಕಾರದ ಒಂದು ನೀತಿಯನ್ನ ಸ್ಪಷ್ಟವಾಗಿ ದಕ್ಷಿಣದ ಎಲ್ಲ ರಾಜ್ಯಗಳು ಜಾರಿಗೆ ತಂದಿದ್ರೆ, ಅದು ಬಿಜೆಪಿ ಇದೆಯೋ ಕಾಂಗ್ರೆಸ್ ಇದೆಯೋ ಅದು ಬೇರೆ ವಿಷಯ. ಆದ್ರೆ ಕೇಂದ್ರ ಸರ್ಕಾರದ ಈ ನಿಲುವು ದಕ್ಷಿಣದ ರಾಜ್ಯಗಳಿಗೆ ಮಾರಕ ಆಗತ್ತೆ. ಹಾಗಾಗಿ ನಿಜವಾಗಿಯೂ ಈಗ ಸಿದ್ದರಾಮಯ್ಯ ಅವರಿಗೆ ದಾಖಲೆಯ ಬಜೆಟ್ ಮಂಡಿಸ್ ಮಂಡನೆ ಮಾಡ್ತೀನಿ ಅಂತ ಹೊರಟಿದಾರಲ್ಲ, ಅವರಿಗೆ ನಿಜವಾದಂತ ಸವಾಲು ಈಗಿದೆ. ಐವತ್ತಾರು ಸಾವಿರ ಕೋಟಿ ಗ್ರಾಮ್ ಇದು ಗ್ಯಾರಂಟಿಗಳಿಗೆ ಕೊಡ್ಬೇಕಾಗತ್ತೆ. ಅದ್ರ ಜೊತೆಗೆ ನೀವು ಸರ್ಕಾರಿ ನೌಕರರ ಸಂಬಳ ಮತ್ತಿತರ ಇವುಗಳನ್ನ ಕೊಡ್ಬೇಕಾಗತ್ತೆ. ಜೊತೆಗೆ ಗ್ರಾಮೀಣ ಉದ್ಯೋಗ ಏನು ವಿ ಬಿ ಜಿ ರಾಮ್ಜಿಗೆ ತೆಗೆದಿರುವಂತಹ ಹಣವನ್ನ ಎಷ್ಟು ಪ್ರಮಾಣದಲ್ಲಿ ಕೇಂದ್ರ ಸರ್ಕಾರ ತೆಗೆಯುತ್ತೋ ಅಷ್ಟು ಮ್ಯಾಚಿಂಗ್ ಗ್ರಾಂಟ್, ಇದು ಮ್ಯಾಂಡೇಟರಿ. ಈಗ ಅದನ್ನ ಬಿಟ್ಟ ನಂತರದಲ್ಲಿ ಯಾವ ರೀತಿಯಾದಂತಹ ಅನುದಾನವನ್ನ ತರ್ತೀರಿ, ಎಲ್ಲಿಂದ ತರ್ತೀರಿ? ಒಂದು ಜನಸಂಖ್ಯೆಯ ಪ್ರಮಾಣವನ್ನು ನಿಯಂತ್ರಣ ಮಾಡಿದ್ದೆ ಕಡಿ ತಪ್ಪ ಅನ್ನುವಂತ ಚರ್ಚೆ ಬರುತ್ತೆ. ಇನ್ನು ರಾಜಭವನದ ವಿಷಯಕ್ಕೆ ಬಂದಂತ ಸಮಯದಲ್ಲಿ ರಾಜ್ಯಪಾಲರು ಹೊರಗಡೆ ಹೋಗಿ ಅನ್ನಂತ ಕರ್ನಾಟಕ ವಿಧಾನಸಭೆಯಲ್ಲಿ ಘೋಷಣೆ ಮೊಳಗಿಸಿದ್ದು ಇದೇ ಮೊದಲ ಬಾರಿಗಲ್ಲ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಏನು ಖುರ್ಷಿದ್ ಅಲಂ ಖಾನ್ ಅಂತೇಳಿ ರಾಜ್ಯಪಾಲರಿದ್ರು. ಅವರು ಹತ್ತು ವರ್ಷಗಳ ಕಾಲ ಈ ರಾಜ್ಯದ ರಾಜ್ಯಪಾಲರಾಗಿದ್ರು. ದುರಂತ ಅನ್ಸುತ್ತೆ ಮಂಜುಳಾರೆ, ಹತ್ತು ವರ್ಷದಲ್ಲಿ ಕರ್ನಾಟಕ ರಾಜ್ಯದ ಎಲ್ಲ ಜನರ ತೆರಿಗೆ ಹಣವನ್ನ ಇಟ್ಕೊಂಡಂತ ಆ ಮನುಷ್ಯ ಹತ್ತು ವರ್ಷ ದಿವಂಗತರಾಗಿದ್ರೆ ಹೇಳ್ಬಾರ್ದು, ಆದ್ರೂ ಹೇಳ್ತೇನೆ, ಹತ್ತು ವರ್ಷದಲ್ಲಿ ಕಲಿತಿದ್ದು ಒಂದೇ ಕನ್ನಡ ಶಬ್ದ ಅವರು, ಎಂಬ ಹೆಸರಿನವನಾದ ನಾನು, ಅಷ್ಟು ಬಿಟ್ಟು ಬೇರೆ ಒಂದು ಶಬ್ದ ಕೂಡ ಕನ್ನಡ ಕಲೀಲಿಲ್ಲ. ಹಾಗಾಗಿ ಅಂತಹ ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆ ನಡೀತಿತ್ತು. ವಿಧಾನಸಭೆಯ ವಿಧಾನಸಭೆಯಲ್ಲಿಯೇ ಕೂಡ ಅಂದು ಶಾಸಕರಾಗಿದ್ದಂತ ವಾಟಾಳ್ ನಾಗರಾಜ್ ಅವರು, ರಾಜ್ಯಪಾಲರೇ ನೀವು ರಾಜಭವನವನ್ನ ಬಿಟ್ಟು ಹೊರಡಿ, ವಿಧಾನಸಭೆಯನ್ನ ಬಿಟ್ಟು ಹೊರಡಿ, ರಾಜಭವನ ಅನ್ನುವಂಥದ್ದು ಬಿಳಿ ಆನೆ, ರಾಜ್ಯಪಾಲರು ಬಿಳಿ ಆನೆ, ಇದನ್ನ ಸಾಕುವ ಅಗತ್ಯ ನಮಗಿಲ್ಲ, ಈ ರಾಜಭವನ ವ್ಯವಸ್ಥೆ ರದ್ದಾಗಬೇಕು. ಯಾಕೆ ಅಂದ್ರೆ ಈ ರಾಜಭವನ ವ್ಯವಸ್ಥೆ ಅನ್ನುವಂಥದ್ದು ಬ್ರಿಟಿಷರ ನಾವು ಹೌಸ್ ಆಫ್ ಕಾಮನ್ಸ್ ಅನ್ನ ಇಟ್ಕೊಂಡು ತಗೊಂಬಂದಂಥದ್ದು, in the name of queen ಅಂತಲ್ಲ, ರಾಜ್ಯಪಾಲರ ಆಜ್ಞಾನುಸಾರ. ಅವರಿಗೆ ಮಹಾರಾಣಿ ದೊಡ್ಡವರು, ನಮಗೆ ಮಹಾರಾಣಿ ಅಲ್ಲ, ಇದು ಪ್ರಜಾಪ್ರಭುತ್ವ. ಹಾಗಾಗಿ ಇಂಥ ರಾಜ್ಯಪಾಲರು ನಮಗೆ ಯಾಕೆ ಬೇಕಾಗಿದೆ? ಈ ರಾಜಭವನ ಮತ್ತೆ ರಾಜ್ಯಪಾಲರು ಅನ್ನುವಂಥದ್ದು ಬೇಕಿಲ್ಲ. ಅಲ್ಲಿ ಇರುವಂತದ್ದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಒಂದು ಸಂಪರ್ಕ ಸಮನ್ವಯತೆಯ ಕಾರಣಕ್ಕಾಗಿ ಇರುವಂತದ್ದು. ಎಲ್ಲ ಆಡಳಿತದು ಆಡಳಿತವು ರಾಜ್ಯಗಳ ಆಡಳಿತ ಅನ್ನುವಂಥದ್ದು ಮುಖ್ಯಮಂತ್ರಿಗಳ ಕೈಯಲ್ಲೇ ಇರುತ್ತೆ. ಈಗಿರುವಂತ ಸಮಯದಲ್ಲಿ ಕೇವಲ ಆಜ್ಞಾನು ರಾಜ್ಯಪಾಲರ ಆಜ್ಞಾನುಸಾರ ಅಂತ ಅಂಡರ್ ಸೆಕ್ರೆಟರಿ ಸೈನ್ ಮಾಡ್ತಾರೆ ಅಂತ ಅದಕ್ಕೆ ಇಂಥ ವ್ಯವಸ್ಥೆ ಯಾಕೆ ಬೇಕು ಅನ್ನುವಂಥ ಚರ್ಚೆ ನಡೆಯಿತು. ಅದಕ್ಕೆ ಪೂರಕವಾಗಿ ಸರ್ಕಾರಿಯ ಕಮಿಷನ್ ಅಲ್ಲಿ ಕೂಡ ಕೆಲವಾರು ಶಿಫಾರಸುಗಳಿವೆ. ಹೀಗಾಗಿ ಅದು ಇನ್ನೂ ಚರ್ಚೆ ಹಂತದಲ್ಲಿದೆ, ರಾಜ್ಯಪಾಲರು ಬೇಕಾ ರಾಜ್ಯಪಾಲರು ಬೇಡವಾ ಅನ್ನೋದು. ಆಮೇಲೆ ರಾಜ್ಯಪಾಲರು ಭಾಷಣ ಹೀಗೆ ಮಾಡ್ಬೇಕು, ಅವ್ರು ಮಾಡ್ಲೇಬಾರ್ದು, ಈ ಯಾವುದೂ ಇಲ್ಲ. ಹಾಗಾಗಿ ರಾಜ್ಯಪಾಲರು ಅವರಿಗೆ ವಿವೇಚನಾಧಿಕಾರ ಇದೆ ಅನ್ನುವಂಥದಕ್ಕೆ ಏನು ಕೋಲ್ಕತ್ತಾ ಹೈಕೋರ್ಟ್ ಹಲವಾರು ತೀರ್ಪುಗಳಿವೆ. ಹಾಗಾಗಿ ಅವರು ಇದೇ ಹಿಂದೆ ಇದ್ದಂತ ಎಚ್ ಆರ್ ಭಾರದ್ವಾಜ್ ಅಂತ ರಾಜ್ಯಪಾಲರಿದ್ರು, ಅವರು ಅಂದಿನ ಸರ್ಕಾರ ಕೊಟ್ಟಂತ ಭಾಷಣವನ್ನ ಓದದೆ ಕೆಲವು ಪ್ಯಾರಾಗಳನ್ನ ಬಿಟ್ಟು ಕೊನೆಗೆ ಹೋಗಿರುವಂತ ಉದಾಹರಣೆಗಳಿದೆ. ಸಲ್ಮಾನ್ ಖುರ್ಷಿದ್ ಅವರು ಕೂಡ ಕೇವಲ ಒಂದು ಪ್ಯಾರ, ಮೊದಲನ ಪ್ಯಾರವನ್ನ ಓದಿ ಇನ್ನು ಉಳಿದಂತನ್ನ ಓದಿದಂತೆ ಭಾವಿಸಿಕೊಳ್ಳಿ ಅಂತ ಭಾಷಣವನ್ನ ಮಡಚಿಟ್ಟು ಹೋಗಿದ್ದಂತ ರಿಪೋರ್ಟ್ ಮಾಡಿದ್ದೀನಿ ನಾನು. ಹಾಗಾಗಿ ರಾಜ್ಯಪಾಲ ಹೀಗೆ ಮಾಡ್ಬೇಕು ಹಾಗೆ ಮಾಡ್ಬೇಕು ಅನ್ನೋದು ಇಲ್ಲ.
ಓಕೆ ಹ್ಮ್
ಒಂದು ಮಂಜುಳಾ ನಟರಾಜ್ ಸರ್ಗೆ ಕೇಂದ್ರ ಸರ್ಕಾರ ಇದರ ಮಾಡಿದಂತ ಇದೇನಂದ್ರೆ ಫೈನಾನ್ಸ್ ಹದಿನಾಲ್ಕು ಹದಿನಾಲ್ಕನೇ ಹಣಕಾಸು ಆಯೋಗ, ನಾ ಹೇಳ್ತೀನಿ ಒಂದ್ ನಿಮಿಷ, ಏನು ಜನಸಂಖ್ಯೆದು ಏನು ಇದೆ.
ಓಕೆ ಮಹೇಶ್, ಆಮೇಲೆ ಸಮಯ ಕೊಟ್ಟಿದ್ದೀನಿ ನಾನು ನಿಮ್ಗೆ, ರಘು ಮಾತಾಡ್ತೀನಿ. ಇಲ್ಲ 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 ಸಾರಿ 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 ಸಾರಿ
ಹದಿನಾರನೇ ಹಣಕಾಸು ಆಯೋಗ ಅದನ್ನ ಫೈನಾನ್ಸ್ ಕಮಿಷನ್ ಹೇಳಿರ್ತಾರೆ.
ನಾನ್ ಮತ್ತೆ ನಿಮ್ಮ ಆಡಿಯೋ
ಒಂದು ನಟರಾಜ್ ಸರ್, ಒಂದು ಸ್ಮಾಲ್ ಒಂದು ಫೈನಾನ್ಸ್ ಕಮಿಷನ್ ನೋಡಿ, ಅಲ್ಲಲ್ಲ, ಹದಿನಾರನೇ
ನಿಮ್ಮ ಆಡಿಯೋ ಕಟ್ ಆಗ್ತಿದೆ, ಮತ್ತೆ ಅವಕಾಶ ಕೊಟ್ಟಿದ್ದೀನಿ, ಮಾತಾಡ್ತೀನಿ ಸರ್, ಪ್ಲೀಸ್ ದಯವಿಟ್ಟು. ಓಕೆ ಓಕೆ ಮಾತಾಡ್ತೀನಿ. ಈಗ ನನಗೆ ಎಲ್ರಿಗೂ ಎರಡೆರಡು ನಿಮಿಷ ಸಮಯ ಸಿಗುತ್ತೆ.
ಮಂಜುಳಾ ನೋಡಿ, ನಮ್ಮ ನಮ್ಮ ಈಗ ಹಲವಾರು ವಿಚಾರಗಳನ್ನ ಬಿಜೆಪಿ ನಮ್ಮ ಬಿಜೆಪಿ ಮಿತ್ರರು ಮತ್ತು ಜೆಡಿಎಸ್ ನವರು ಎತ್ತಿದ್ದಾರೆ.
ಹದಿನಾರನೇ ಹಣಕಾಸು ಆಯೋಗ ಫೈನಾನ್ಸ್ ಕಮಿಷನ್
ಈಗ ನೋಡಿ,
ಮಹೇಶ್ ಅವರೇ ಮಾತಾಡ್ಬಿಡಿ, ಮಹೇಶ್ ಅವರೇ ಮಾತಾಡ್ಬಿಡಿ, ಮಹೇಶ್ ಅವರೇ ಒಂದ್ ಒಂದ್ ನಿಮಿಷ.
ಕೇಂದ್ರ ಸರ್ಕಾರ ಬಾಧ್ಯ ಅದಕ್ಕೆ. ಅದು.
ರಘು, ನಿಮ್ ನಿಮ್ಗೆ ಎರಡು ನಿಮಿಷ ಸಮಯ ಸಿಗುತ್ತೆ, ಕೊನೆಯದಾಗಿ ಮಾತಾಡ್ಬಿಡಿ.
ಓಕೆ ನೋಡಿ, ಮುಖ್ಯವಾಗಿ ಏನು ನಾವು ರಾಜ್ಯ ಸರ್ಕಾರ ನಾವು ಯಾವುದನ್ನು ಭಿಕ್ಷೆಯನ್ನ ಬೇಡ್ತಿಲ್ಲ. ಕರ್ನಾಟಕದ ಏಳು ಕೋಟಿ ಕನ್ನಡಿಗರ ಬೆವರಿನ ಹನಿಯಿಂದ ಪ್ರತಿ ವರ್ಷ ನಾವು ಕಟ್ತಾ ಇರ್ತಕ್ಕಂಥ ಕೇಂದ್ರಕ್ಕೆ ಏಳು ಲಕ್ಷ ಕೋಟಿ ತೆರಿಗೆಯನ್ನ ಕಟ್ತಿದ್ದೇವೆ, ಸೆಸ್ ಮತ್ತೆ ಇದನ್ನೆಲ್ಲ ಸೇರಿಸಿ. ಬಟ್ ಕೇಂದ್ರ ಸರ್ಕಾರ ನಮ್ಗೆ ಯೋಜನೆಗಳ ರೂಪದಲ್ಲಿ ಮತ್ತೆ ಏನು ಗ್ರಾಂಟಿನ್ ಏಡ್ ಅಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು ಕೇವಲ ಐವತ್ ಮೂರು ಐವತ್ ಮೂರು ಸಾವಿರ ಕೋಟಿ. ಅಂದ್ರೆ what is a percentage? ಅಂದ್ರೆ ಪೀನಟ್ಸ್ ಅನ್ನ ಕೊಟ್ಟು ಬಿಹಾರ, ಮಧ್ಯಪ್ರದೇಶ ಮತ್ತು ಉತ್ತರದ ರಾಜ್ಯಗಳಲ್ಲಿ ಉತ್ತರ ರಾಜ್ಯದವರನ್ನ ಸಾಕುವಂತ ಯೋಜನೆಗಳನ್ನ ನಮ್ಮ ಹಣದಿಂದ ಮಾಡ್ತಾ ಇರ್ತಕ್ಕಂಥದ್ರಿಂದ ನಾವು ವಿರೋಧವನ್ನ ಮಾಡ್ತಾ ಇದ್ದೇವೆ. ಈಗ ಈಗಾಗ್ಲೇನೆ ಜಿ ಎಸ್ ಟಿ ಇಂಪ್ಲಿಮೆಂಟೇಷನ್ ಆದ ನಂತರ ರಾಜ್ಯಗಳ ಸ್ವಾಯತ್ತತೆ, ಕೇಂದ್ರ ರಾಜ್ಯಗಳ ಏನು ಹಣಕಾಸಿನ ಸ್ವಾಯತ್ತತೆ ಕಡಿಮೆಯಾಗಿ ಇವರು ಗ್ರಾಂಟ್ ಅನ್ನು ಕೂಡ ಸ್ಟಾಪ್ ಮಾಡಿದ್ದಾರೆ. ಅಂದ್ರೆ ಏನು ನಮ್ಮ ಲಾಸ್ ಆಫ್ ಗ್ರಾಂಟ್ ಏನಂತೂ ಅದನ್ನು ಕೂಡ ಐದು ವರ್ಷ ಅಂತ ಹೇಳಿ ಅದನ್ನು ಕೂಡ ಸ್ಟಾಪ್ ಮಾಡಿದ್ದಾರೆ. ಆದ್ರೆ ರಾಜ್ಯ ಸರ್ಕಾರಗಳು ನಡೆಸುವುದಾದ್ರೂ ಹೇಗೆ? ಒಂದು ಕಡೆ ಎಲ್ಲಾ ಟ್ಯಾಕ್ಸ್ ಅನ್ನು ಇವರೇ ಕಲೆಕ್ಟ್ ಮಾಡ್ಕೊಳ್ತಾರೆ, ಎಕ್ಸೆಪ್ಟ್ ನಾಲ್ಕು tax, fuel, registration, stamps and registration, transportation ಮತ್ತೆ ಎಕ್ಸೈಸ್ ಬಿಟ್ರೆ, ಈ ನಾಲ್ಕನ್ನು ಬಿಟ್ರೆ ಮಿಕ್ಕಿದ ನೈಂಟಿ ಫೈವ್ ಪರ್ಸೆಂಟೇಜ್ ಎಲ್ಲಾ ಟ್ಯಾಕ್ಸ್ ಅನ್ನ ಕೇಂದ್ರ ಸರ್ಕಾರನ ತೆಗೆದುಕೊಂಡು ಹೋಗಿ ನಮ್ಗೆ ಏನು ಏನು ಒಂದು ಸ್ವಲ್ಪ ಬೊಗಸೆಯಲ್ಲಿ ನೀರ್ ಕೊಡೋ ರೀತಿ ಕೊಟ್ಬಿಟ್ಟು ನೀವು ರಾಜ್ಯ ಸರ್ಕಾರವನ್ನು ನಡೆಸಿದ್ರೆ ಹೇಗೆ ನಡೆಸಬೇಕು? ಅದರಲ್ಲೂ ಕೂಡ ನೀವು ನಾಲ್ಕೈದು ಸಾವಿರ ಕೋಟಿ ಇನ್ ನೀವು ಆಲ್ರೆಡಿ ನಮಗ್ ಕೊಡ್ಬೇಕಾಗ್ತದಂದ್ರೆ ಇದು ಹದಿನೈದನೇ ಹಣಕಾಸು ಆಯೋಗದಲ್ಲೇ ನಮ್ಗೆ ಆಗಿರ್ತಕ್ಕಂಥ ಅನ್ಯಾಯದ ಪ್ರಕಾರ ಒಂದು ಲಕ್ಷದ ಎಂಬತ್ತೊಂಬತ್ತು ಸಾವಿರ ಕೋಟಿ ಕರ್ನಾಟಕಕ್ಕೆ ಬರ್ಬೇಕಾಯ್ತು, ಅದು ಕೂಡ ಕೊಟ್ಟಿಲ್ಲ. ಈಗ ಬೆಂಗಳೂರಿಗೆ ಆರ್ ಸಾವಿರ ಕೋಟಿ ಕೊಡ್ಬೇಕಾಗಿತ್ತು, ಐದು ಸಾವಿರ ಐದ್ ಸಾವಿರದ ಮುನ್ನೂರ ಕೋಟಿ ಎತ್ತಿನ ಒಳಗೆ ಕೊಡ್ಬೇಕಾಗಿತ್ತು. ಇಷ್ಟೆಲ್ಲಾ ಯೋಜನೆಗಳಿಗೆ ಇವರೇ ಪ್ರಾಮಿಸ್ ಮಾಡಿದಂತ ಹಣವನ್ನ ಕೊಡದೆ ಈಗ ಏಕಾಏಕಿ ಈ ಹೊಸ ಯೋಜನೆಯನ್ನ ತಂದು ಈಗ ರಾಜ್ಯಗಳನ್ನ ಇನ್ನು ಡಿಪ್ಲೀಟ್ ಮಾಡುವಂತ, ಹಿಂಡುವಂತ ಕೆಲಸವನ್ನ, ಇನ್ನು ಹೀರುವಂತ ಕೆಲಸವನ್ನ ಏನು ಬಿಜೆಪಿ ಸರ್ಕಾರ ಮಾಡ್ತಾ ಇದೆ. ಅದರ ವಿರುದ್ಧ ಹೋರಾಟ ನಾವು ಮಾಡ್ತಾ ಇದ್ದೀವಿ ಮೊದಲನೇದು. ಎರಡನೇ ವಿರುದ್ಧ ನಾವು ಎರಡನೇ ವಿಚಾರ ನಾವು ಏನ್ ಮಾತಾಡ್ತಾ ಇದೀವಿ ಅಂದ್ರೆ, ಒಂದ್ ನಿಮಿಷ ಮಂಜುಳಾ, ಇನ್ನು ಇನ್ನು ಸಮಯ ಇದೆ. ಎರಡನೇ ಪ್ರಶ್ನೆ, ನಾವು ರೈತರ ಕೂಲಿ ಕಾರ್ಮಿಕರ ಮತ್ತೆ ಬಡ ರೈತರಿಗೆ ನಾವು ಇದನ್ನ ಉದ್ಯೋಗದ ಹಕ್ಕನ್ನ ಕೊಟ್ಟಿದ್ವಿ. ನೀವು ಅಲ್ಲಿ ಹೋಗಿ ಏನು ಗ್ರಾಮ ಪಂಚಾಯತ್ಗಳಲ್ಲಿ ನೀವು ನನಗೆ ಉದ್ಯೋಗ ಬೇಕು ಅಂತ ಕೇಳಿದ್ರೆ ಆ ಉದ್ಯೋಗವನ್ನ ಕೊಡುವಂತ ಹಕ್ಕನ್ನ ಕೊಟ್ಟಿದ್ವಿ. ನೀವು ಆ ಉದ್ಯೋಗದ ಹಕ್ಕನ್ನ ಕಿತ್ತು ಹಾಕಿ ಈಗ ಒಂದು ಯೋಜನೆಯನ್ನ ತಂದಿದ್ರೆ ಅದು ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಜಂಟಿ ಯೋಜನೆ ತಂದಿದ್ರಿ. ಕೇಂದ್ರ ಸರ್ಕಾರ ಈಗ ನೀವು ಗ್ರಾಂಟ್ ಅನ್ನ ಯಾವಾಗ ಕೊಡ್ತೀರಿ? ರಾಜ್ಯ ಸರ್ಕಾರ ಫಾರ್ಟಿ ಪರ್ಸೆಂಟ್ ಫಸ್ಟ್ ಕೊಡ್ಬೇಕಂತೆ, ಆಮೇಲೆ ಕೇಂದ್ರ ಸರ್ಕಾರ ಕೊಡೋದಂತೆ. ಅಂದ್ರೆ ರಾಜ್ಯಗಳನ್ನ ಯಾವಾಗ್ಲೂ ನೀವು ಇದು ಆ ಸವಾರಿ ಮಾಡುವಂತ ಕೆಲಸವನ್ನ ಯಾಕೆ ಮಾಡ್ತಾ ಇದ್ದೀರಿ? ನಮ್ಮ ಹಣದಿಂದಲೇ, ನಮ್ಮ ಹಣವನ್ನೇ ತೆಗೆದುಕೊಂಡು ಹೋಗಿ ನಮ್ಮ ಹಣದಿಂದಲೇ ಅಧಿಕಾರ ನಡೆಸ್ತಾ ಇರ್ತಕ್ಕಂಥ ಕೇಂದ್ರ ಸರ್ಕಾರ ನಮ್ಮನ್ನೇ ಮತ್ತೆ ಸವಾರಿ ಮಾಡುವಂತ ಕೆಲಸ ಎಷ್ಟು ಸರಿ? ಇದು ಮೊದಲನೇದು.
ಸರಿ.
ಇದು ಮೂರನೇದು.
ಇಲ್ಲ ರಘು, ನಂಗೆ ಸಮಯ ಆಗ್ತಾ ಇದೆ. ಮಹೇಶ್ ಅವರೇ, ಅವರೊಂದು ಹೇಳಿದ್ರು ವಿಚಾರವನ್ನ, ಏನಂತಂದ್ರೆ ರೈತರಿಗೆ ಇನ್ ಮುಂದೆ ಅದು ಅಥವಾ ಕೃಷಿ ಕಾಲಿ ಕೂಲಿ ಕಾರ್ಮಿಕರಿಗೆ ಹಕ್ಕಾಗಿ ಉಳಿಯೋದಿಲ್ಲ. ಅದು ನನ್ ಸಂವಿಧಾನ ಅಲ್ಲಿ ಉದ್ಯೋಗದ ಖಾತ್ರಿಯನ್ನ ಕೊಟ್ಟಿಲ್ಲ, ಹಕ್ಕನ್ನ ಕೊಟ್ಟಿಲ್ಲ, ಅದನ್ನ ಕೊಟ್ಟಿದ್ದು ಮನ್ರೇಗಾ. ಆ ಹಕ್ಕನ್ನ ನೀವು ಕಿತ್ಕೊಂಡಿದ್ದೀರಿ ಅನ್ನೋದು ಅವ್ರ ಅಭಿಪ್ರಾಯ ಕೂಡ ಆಗಿದೆ. ಕೊನೆಯದಾಗಿ ಏನು ಪ್ರತಿಕ್ರಿಯೆ?
ನೋಡಿ, ನೀ ಇದನ್ನ ಆಜೀವನ್ ಮಿಷನ್ ಅಂತೇಳಿ ಬಹಳ ಈ ಒಂದು ಹೆಸರಿಡಬೇಕಾದ್ರೆ ಬಹಳ ಯೋಚನೆ ಮಾಡಿಟ್ಟಿರ್ತಕ್ಕಂಥದ್ದು. ನಮ್ಮ ದೇಶದ ಒಳಗಡೆ ಸಂವಿಧಾನದ ಪ್ರತಿಯೊಂದು ಆಶಯವನ್ನ ಈ ನಮ್ಮ ಮೋದಿಜಿ ಬಂದ ಮೇಲೆ ನೂರಕ್ಕೆ ನೂರು ಸಂವಿಧಾನದ ಎಲ್ಲ ಆಶಯವನ್ನ ಅನುಷ್ಠಾನ ಮಾಡೋ ಕೆಲಸವನ್ನ ನಾವು ಮಾಡಿದ್ವಿ. ನಾವು ಸಂವಿಧಾನವನ್ನ ಗಾಳಿಗೆ ತೂರಿ, ಸಂವಿಧಾನವನ್ನ ತಮ್ಮ ಸ್ವಾರ್ಥಕ್ಕೆ ಬಳಸ್ಕೊಂಡು ಸಂವಿಧಾನ ಬುಕ್ಕಿಡ್ಕೊಂಡು ಊರೆಲ್ಲ ತಿರುಗುವಂತ ಜಾಯಮಾನದವ್ರು ನಾವಲ್ಲ. ನಮ್ಗೆ ಸಂವಿಧಾನ ಅಂತಕ್ಕಂಥದ್ದು ಧರ್ಮ ಗ್ರಂಥ, ಸಂವಿಧಾನದ ಏನು ಆಶಯದ ಅನುಸಾರವೇ ನಾವು ನಡೀತಕ್ಕಂಥದ್ದು. ಗಂಟೆಗೊಂದು ಗಂಟೆಗೊಂದು ವೇಷ ಬದಲಾಯಿಸುವಂತ ನಾವು ಇದಲ್ಲ, ಪ್ರಾಣಿ ಅಲ್ಲ ನಾವು. ನಮ್ಗೆ ದೇಶದ ಸಂವಿಧಾನ ಅಂತಕ್ಕಂಥದ್ದು ಜೀವಂತ ಗ್ರಂಥ, ಜೀವಂತ ಉದಾಹರಣೆ, ಅದರ ಆಶಯಕ್ಕೆ ಅನುಸಾರ ನಡೆಸ್ತಾ ಇರ್ತಕ್ಕಂಥದ್ದು. ಇದು ಬಡವರನ್ನ ಮೇಲಕ್ಕೆ ತಂದು ಇಡೀ ರಾಷ್ಟ್ರ ನಿರ್ಮಾಣದ ಕಾರ್ಯದ ಒಳಗಡೆ ಪ್ರತಿಯೊಬ್ಬ ಗ್ರಾಮದ ಪ್ರತಿಯೊಬ್ಬ ಭಾರತೀಯರ ಪಾಲ್ಗೊಳ್ಳುವಿಕೆ ಮುಖಾಂತರನೇ ಮಾಡ್ತಾ ಇರ್ತಕ್ಕಂಥದ್ದು. ಅದಕ್ಕೆ ನಾವು ಬಾರ ಹೇಳ್ತಾ ಇರೋದು ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ಪ್ರಯಾಸ್. ಈ ಸಬ್ಕಾ ಪ್ರಯಾಸ್ ಅಂದ್ರೆ ನಮ್ಮೆಲ್ಲರ ಪಾಲ್ಗೊಳ್ಳುವಿಕೆ. ನಮ್ಮದು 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 ಅಂತ ದೊಡ್ಡವರು ಹೇಳ್ತಾರೆ. ನಮ್ಮದು ಅಂದ್ರೆ ಯಾರದ್ರಿ? ಏನ್ ಕಾಂಗ್ರೆಸ್ಸಿಗವ್ರ ಅವ್ರ ಅಪ್ಪಂದೆ ಕರ್ನಾಟಕ?
ಓಕೆ, ಈ ವಿಚಾರದ ಬಗ್ಗೆ ಏನ್ ಹೇಳ್ತೀರಿ ಮಹೇಶ್ ಅವರೇ?
ಕಾಂಗ್ರೆಸ್ಸಿಗರ ಅವ್ರ ಡ್ಯಾಡಿ
ಓಕೆ,
ನಮ್ದು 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 ಅಂತ ಈ ರಾಜ್ಯದ ಜನರ ಭ್ರಷ್ಟಾಚಾರ ಮಾಡೋದ್ ನಿಲ್ಸಕ್ ಹೇಳಿ.
ಈ ವಿಚಾರ
ದೇಶ ಜನಗಳ ದುಡ್ಡು, ರಾಜ್ಯದ ಜನ ದುಡ್ಡು ಕೊಟ್ಟಿದಾರಲ್ಲ, ಆ ದುಡ್ಡನ್ನ ಲೂಟಿ ಮಾಡೋದ್ ನಿಲ್ಸಕ್ ಹೇಳಿ ಫಸ್ಟ್.
ಕಾರ್ಮಿಕ
ಅವ್ರಿಗೆ ಭ್ರಷ್ಟಾಚಾರ ಮಾಡೋದ್ ನಿಲ್ಸಕ್ ಹೇಳಿ.
ಕಾರ್ಮಿಕ
ಕಳೆದ ಎರಡೂವರೆ ವರ್ಷದಲ್ಲಿ ರಾಜ್ಯದಲ್ಲಿ ಲೂಟಿ ಮಾಡಿ ಹೊಡೆದು ಹೊಡೆದಾಕಿದ್ದಾರೆ. ಏನಕ್ಕೆ ತಿಮ್ಮಾಪುರ ಇದನ್ನ ಹೇಳಿ? ಎಂತ ಗನಂದಾರಿ ಮರ್ಯಾದಸ್ಥ ಕೆಲಸ ಮಾಡಿದನವ? ಏನ್ ಮಾಡಿದ ತಿಮ್ಮಾಪುರ? ಲೂಟಿ ಹೊಡಿಯೋ ಕೆಲಸ ಮಾಡಿರ್ತಕ್ಕಂಥದ್ದು ಆರ್ ಸಾವಿರ ಕೋಟಿ ರೂಪಾಯಿ. ಇವತ್ ಯಾಕೆ ರಾಜ್ಯಪಾಲರಿಗೆ ಹೋಗ್ಬಿಟ್ಟು ಮಧ್ಯವರ್ತಕರು ದೂರ್ ಕೊಟ್ಟಿದ್ದಾರೆ?
ಸರಿ, ಓಕೆ.
ರಾಜ್ಯ ಜನನ ತೆರಿಗೆ ಹಣವನ್ನ ಲೂಟಿ ಮಾಡ್ತಿರೋರು ಮಾತಾಡ್ತಾರೆ ಬೇರೆಯವ್ರ ಬಗ್ಗೆ.
ಇಲ್ಲ, ನಾನೇನ್ ಕೇಳಿದೆ? ಸರಿ ಸರಿ, ಈಗ ಉದ್ಯೋಗದ ಹಕ್ಕಾಗಿದ್ದಿದ್ದನ್ನ ಅದ್ರ ಬಗ್ಗೆ ಏನಾದ್ರು ಪ್ರತಿಕ್ರಿಯಿಸ್ತೀರಾ ಮಹೇಶ್ ಅವರೇ? ಇನ್ನು ಮುಂದೆ ಅದು ಹಕ್ಕಾಗಿ ಉಳಿಯೋದಿಲ್ಲ.
ಉದ್ಯೋಗ ಉದ್ಯೋಗ ನೋಡಮ್ಮ, ಇದು ಉದ್ಯೋಗ, ಇದು ನೀಗಲು ಉದ್ಯೋಗದ ಹಕ್ಕೆ.
ಇದರಲ್ಲಿ ಯಾವ ಕೊರತೆ ಇಲ್ಲ. ತುಂಬಾ ಒಂದು ಒಳ್ಳೆ ಮಾತು ನಟರಾಜ್ ಅವ್ರು ಹೇಳಿದ್ರು. ಅತೀಕ್ ಅವರು ಒಂದು ಅಮೆಂಡ್ಮೆಂಟ್ ಅನ್ನ ಅಲ್ಲಿ ಬರ್ದಿದ್ರು ಒಂದು ಶರ ಅಂತೇಳಿ. ಯಾವುದೇ ಒಂದು ಯೋಜನೆ ಇದ್ರೆ ಅದಕ್ಕೆ ಒಂದು ರೀಫಾರ್ಮೆಟ್ ಆಗತ್ತೆ, ರೀಫಾರ್ಮೆಟ್ ಆಗತ್ತೆ. ಒಂದ್ ಐದು ವರ್ಷ ಹತ್ತು ವರ್ಷ ಅದ್ರದ್ದು ಪ್ರಾಸ್ ಅಂಡ್ ಕಾಯಿನ್ಸ್, ಅದು ಉಪಯೋಗ ಆಯ್ತಾ, ಸ್ಕೀಮ್ ಉಪಯೋಗ ಆಯ್ತಾ ಇಲ್ವಾ ಅಂತೇಳಿ. ನಮ್ದು ಪ್ರ ಪ್ರಧಾನಮಂತ್ರಿ ಕಚೇರಿಯವರು ಎಂಟ್ನೂರ ಮೂವತ್ತಾರು ಈ ತರ ಹೊಸ ಹೊಸ ಹಿಂದಿನ ಸರ್ಕಾರ ಮಾಡಿದಂತ ಕಾಯ್ದೆಗಳನ್ನ ರಿಪೇಲ್ ಮಾಡ್ಬಿಡ್ತು. ಇದ್ರಲ್ಲಿ ಉಪಯೋಗ ಇಲ್ಲ ಇವತ್ತಿನ ಕಾಲಮಾನಕ್ಕೆ ಅಂತೇಳಿ.
ಮಹೇಶ್ ಅವರೇ, ಯಾವ ಯಾವುದೇ ಕಾಯ್ದೆ ಕಾನೂನುಗಳು ರೂಪಾಂತರ ಆಗತ್ತೆ, ಯಾವುದೇ ಕಾಯ್ದೆ ಕಾನೂನುಗಳು ರೂಪಾಂತರ ಆಗತ್ತೆ, ಕಾಲಕ್ಕೆ ತಕ್ಕಂತೆ ಆಗಬೇಕು, ಇವನ್ ಸಂವಿಧಾನ ಕೂಡ.
ಏನಮ್ಮ
ಆದ್ರೆ ಸಂವಿಧಾನದ ಮೂಲ ಆಶಯ, ಮೂಲ ರಚನೆಯಲ್ಲಿ ಬದಲಾವಣೆ ಆಗ್ಬಾರ್ದು ಅಂತ ಹೇಳುತ್ತೆ. ನಿಮಗೆ ಗೊತ್ತಿದೆ ಅಂತ ಅನ್ಸುತ್ತೆ, ಅದು ಸುಪ್ರೀಂ ಕೋರ್ಟ್ ನ ಬಹಳ ದೊಡ್ಡ ತೀರ್ಪು. ಹಾಗೇನೆ ಯಾವುದೇ ಒಂದು ಕಾಯ್ದೆಯ ಮೂಲ ಮೂಲ ಆಶಯ ಮೂಲ ಆಶಯ ಬದಲಾಗಬಾರ್ದು.
ಮೂಲ ರಚನೆಯಲ್ಲಿ ಜಾಸ್ತಿ ನಾವು ಅಲ್ಲಮ್ಮ ನಲವತ್ತೆರಡನೇ ಅಮೆಂಡ್ಮೆಂಟ್ ಅಮ್ಮ ಮಂಜುಳಾ ಅಲ್ಲೆಲ್ಲ ಗೊತ್ತಿಲ್ಲ, ನಲವತ್ತೆರಡನೇ ಅಮೆಂಡ್ಮೆಂಟ್ ನಲವತ್ತೆರಡನೇ ಅಮೆಂಡ್ಮೆಂಟ್ ಮಿನಿ ಪಾರ್ಲಿ ಮಿನಿ ಕಾನ್ಸ್ಟಿಟ್ಯೂಷನ್ ಅಂತ ಕರೀತಾರೆ ನಲವತ್ತೆರಡನೇ ಅಮೆಂಡ್ಮೆಂಟ್. ಆ ನಲವತ್ತೆರಡನೇ ಅಮೆಂಡ್ ಅಲ್ಲಿ ಮೂಲ ಸ್ವರೂಪವನ್ನು ಬದಲಾವಣೆ ಮಾಡಿದ್ದು, ನಲವತ್ತೆರಡನೇ ಅಮೆಂಡ್ಮೆಂಟ್ ಅಲ್ಲಿ ಜಾತ್ಯತೀತ ಸೇರಿಸಿದ್ದು, ನಲವತ್ತೆರಡನೇ ಅಮೆಂಡ್ಮೆಂಟ್ ಅಲ್ಲಿ ನಿಮ್ಮಂತ ಪತ್ರಕರ್ತರಿಗೆ ಜಡ್ಜಸ್ ಗಳಿಗೆ ಹಕ್ಕನ್ನ ಕಿತ್ತಾಕಿದ್ದು, ನಲವತ್ತೆರಡನೇ ಅಮೆಂಡ್ಮೆಂಟ್ ಇವರೇ ಕಾಂಗ್ರೆಸ್ನವ್ರು ಮಾಡಿದ್ದು, ಫಾರ್ಟಿ ಸೆಕೆಂಡ್ ಅಮೆಂಡ್ಮೆಂಟ್.
ಓಕೆ, ಇಲ್ಲ
ಅರ್ಥ ಆಯ್ತಾ? ಆದ್ರಿಂದ ನಮ್ಗೆ ಉದ್ದುದ್ದ ಹೇಳ್ತೀನಿಮ್ಮ, ಇಲ್ಲಿ ಕೇಳಿ, ಕಾಂಗ್ರೆಸ್ನವರು ಅವ್ರಿಗೆ ಒಂದು ಕಿಂಚಿತ್ತು ಒಂದು ನೈತಿಕತೆ ಅಂತಕ್ಕಂಥದ್ದು ಸಂವಿಧಾನದ ಬಗ್ಗೆ ಮಾತನಾಡಕ್ಕಿಲ್ಲ, ಯಾವ್ದಕ್ಕೂ ಇಲ್ಲ.
ಸರಿ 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 ಆಗಿದೆ. ಓಕೆ, ಪ್ರಶಾಂತಿ ಪ್ರಶಾಂತಿ ಅವರೇ, ಒಂದು ರಾಜಕೀಯ ಹೋರಾಟ ನಡೀತಿದೆ, ಹಾ ಮಾತಾಡಿ.
ಮೇಡಮ್ ಅಲ್ಲ, it is very simple ನೋಡಿ. ಈ ಒಂದು ಏನು ನಿರುದ್ಯೋಗಿಗಳ ಹೆಸರಿನಲ್ಲಿ ಯಾವ್ಯಾವ ರೀತಿ ದುರುಪಯೋಗ ಪಡಿಸ್ಕೊಂಡಿದ್ರು, ಇದೆಲ್ಲ ಮಾಹಿತಿಗಳನ್ನ ಸುದೀರ್ಘವಾಗಿ ಅದನ್ನ ತನಿಖೆ ಮಾಡಿ ನಂತರ ಯಾವ ಅದರ ಹಿನ್ನೆಲೆಯಲ್ಲಿ ಇವತ್ತು ಈ ಒಂದು ಮಾಡಿಫಿಕೇಶನ್ ಮಾಡಿದ್ದಾರೆ ಇದನ್ನ. ಸೊ ಈ ಬಿಲ್ ನ ಇವರು ಈ ಬಿಲ್ ಮುಖಾಂತರ ಕೇಂದ್ರ ಸರ್ಕಾರ ಏನು ಈ ಈ ಜಾರಿ ತಂದಿದೆ ಅಂದ್ರೆ, ಮನ್ರೇಗಾ ಇದ್ದಂತಹ ಹಲವಾರು ಲ್ಯಾಪ್ಸ್ ತಪ್ಪುಗಳು ಏನಿದೆ ಅದನ್ನೆಲ್ಲ ಸರಿಪಡಿಸುವಂತ ನಿಟ್ಟಿನಲ್ಲಿ ಯೋಚನೆ ಮಾಡಿದ್ದಾರೆ. ನಿರುದ್ಯೋಗಿಗಳ ಹೆಸರಿನಲ್ಲಿ ದುಡ್ಡನ್ನು ಲಪ್ಟಾಯಿಸಬಾರ್ದು, ಕಳ್ಳ ಬಿಲ್ನ ಮಾಡ್ಕೋಬಾರ್ದು ಅನ್ನೋ ಒಂದು ಒಂದು ಆ ಏನೋ ಕ್ರಮಬದ್ಧವಾಗಿ ಇದನ್ನು ಮಾಡ್ಬೇಕು ಅಂತ ಮಾಡಿದ್ದಾರೆ. ಸೊ ಇದ್ರಲ್ಲಿ ಯಾವುದೇ ರೀತಿಯಾದ ಲೋಪದೋಷಗಳಿದ್ರು ಸರಿಪಡಿಸ್ಕೊಂಡಿದ್ದಾರೆ. ಸೊ ಇದ್ರಲ್ಲಿ ಹೋರಾಟ ಮಾಡ್ತೀವಿ, ಹೆಸರಿಲ್ಲ ಮಹಾತ್ಮ ಗಾಂಧಿದು ಅಂತ ಹೇಳ್ಕೊಂಡಿರಕ್ಕಾಗಲ್ಲ. ಸೊ ಹಾಗಾಗಿ ಸೊ ಏನ್ ಕೇಂದ್ರ ಸರ್ಕಾರ ಮಾಡ್ತಾ ಇದೆಯೋ ಅದಕ್ಕೆ ನಾವು ಮತ್ತೆ ಇಡೀ ನಮ್ಮ ದೇಶ ಇದಕ್ಕೆ ಸಪೋರ್ಟ್ ಮಾಡ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿ ಎಲ್ಲರಿಗೂ ಒಳ್ಳೇದಾಗೋದಕ್ಕೆ.
ಓಕೆ ಓಕೆ ನಟರಾಜ್ ಅವರೇ, ಕೊನೆಯದಾಗಿ ಇವತ್ತು ಡಿ ಕೆ ಶಿವಕುಮಾರ್ ಒಂದು ಮಾತು ಹೇಳಿದ್ದಾರೆ, ಏನು ಅಂತಂದ್ರೆ ಪ್ರತಿ ಗ್ರಾಮ ಪಂಚಾಯತಿಗಳಿಗೆ ನಾವು ಮಹಾತ್ಮ ಗಾಂಧಿ ಅವರ ಹೆಸರಿಡ್ತೀವಿ, ಮಹಾತ್ಮ ಗಾಂಧಿ ಹೆಸರನ್ನ ತೆಗೆಯೋದಕ್ಕೆ ನಾವು ಬಿಡೋದಿಲ್ಲ ಅಂತ ಅವರು ಮಾತಾಡ್ತಾ ಹೇಳ್ತಾ ಇದ್ರು. ಆ, ಮತ್ತು ಈ ಅಧಿವೇಶನದ ಕೊನೆಯಲ್ಲಿ ಒಂದು ತಮಿಳುನಾಡಿನ ರೀತಿಯಲ್ಲಿ ಒಂದು ಈ ಕಾಯ್ದೆ ವಿರುದ್ಧ ಒಂದು ಖಂಡನಾ ನಿರ್ಣಯ ಮಂಡಿಸಲಾಗತ್ತಾ, ನಿರೀಕ್ಷೆ ಇದೆಯಾ? ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀರಿ?
ಆಗ್ಲೇ ಇರ್ಲಿ ಬಿಡಿ ಪಾಪ.
ಇಲ್ಲ, ಈಗ ಹೆಸರಲ್ಲಿ ಏನಿದೆ ಅಷ್ಟೇ ಪ್ರಶ್ನೆ. ಈಗ ಅವ್ರ ಕಾಯ್ದೆ ಬದಲಾವಣೆ ಮಾಡಿ ಒಂದು ರೆಸೊಲ್ಯೂಷನ್ ಮಾಡೋದ್ ಮಾತ್ರಕ್ಕೆ ಕಾಯ್ದೆ ಬದಲಾವಣೆ ಅದು ಕೇಂದ್ರ ಸರ್ಕಾರ ಮನಸ್ಸು ಮಾಡ್ಬೇಕು, ನಿರ್ಣಯ ಮಾಡಿದ ಕೂಡಲೇ ಆಗುತ್ತೆ ಅನ್ನೋದು ಹೇಳಲಿಕ್ಕಾಗಲ್ಲ. ಆದ್ರೆ ಇಲ್ಲಿ ನನ್ಗಿರುವಂತ ನಂದೆರಡೇ ಅಂಶಗಳು. ಒಂದು, ರಾಜಭವನ ರಾಜಭವನ ವ್ಯವಸ್ಥೆ ಈಗ್ಲೂ ಬೇಕಾ ಅನ್ನುವಂಥದ್ದು ಚರ್ಚೆ ಬೇಕು. ಯಾವ ಉದ್ದೇಶಕ್ಕಾಗಿ ಇರಬೇಕು ರಾಜ್ಯಪಾಲರು ಮತ್ತು ರಾಜಭವನ ಅಂತ? ಲೋಕಭವನ ಅಂತ ಈಗ ಹೆಸರನ್ನ ಬದಲಾವಣೆ ಮಾಡಿದ್ದಾರೆ. ನಾವಿನ್ನೂ ಹೌಸ್ ಆಫ್ ಕಾಮನ್ಸಿನ ಆ ಮಹಾರಾಣಿ ಹೆಸರನ್ನ ಈಗ ಹೇಳ್ತೀವಲ್ಲ, ಅದನ್ನೇ ಉಳಿಸ್ಕೊಳ್ಬೇಕಾ ಅನ್ನುವಂಥದ್ದು. ಇನ್ನು ಜೊತೆಗೆ ಇಷ್ಟು ವಯ ವರ್ಷಗಳಾದ್ರೂ ಕೂಡ, ಸ್ವತಂತ್ರ ಬಂದು ಇಷ್ಟು ವರ್ಷಗಳಾದ್ರೂ ಕೂಡ ನಾವು ನೂರು ದಿನ ಉದ್ಯೋಗ ಖಾತ್ರಿ ಕೊಡ್ತೀವಿ, ನೂರೈವತ್ತು ದಿನ ಮಾಡ್ತೀವಿ ಅನ್ನೋದು ಎಲ್ಲ ಸರ್ಕಾರಗಳ ವೈಫಲ್ಯ ಅಲ್ವಾ ಅನ್ನೋದು ನಾವು ಅವಲೋಕನ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಎಂಬತ್ತು ವರ್ಷದ ವಯಸ್ಸಾದ ಒಬ್ಬ ಮಹಿಳೆ ನನಗೆ ಉದ್ಯೋಗ ಕೊಡಿ ಅಂತ ಜಾಬ್ ಕಾರ್ಡ್ ಮಾಡಿಸ್ಕೊಳಕ್ ಹೋಗ್ತಾರೆ ಅಂತಂದ್ರೆ ಅದು ಎಲ್ರಿಗೂ ನಾಚಿಕೆ ಪಡುವಂತ ವಿಷಯ. ಮತ್ತೆ ಕೆಲವು ಕ್ಷೇತ್ರಗಳಲ್ಲಿ ನಾವು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ, ನರೇಗಾ ಖಾತ್ರಿ ಯೋಜನೆಯಲ್ಲಿ ನಾವು ದೊಡ್ಡ ಯಶಸ್ಸನ್ನ ಸಾಧಿಸಿದೀವಿ ಅನ್ನುವಂತ ಘೋಷಣೆಯನ್ನ ಮಾಡ್ಕೊಳ್ತಾರೆ, ಪ್ರಶಸ್ತಿ ತಗೊಳ್ತಾರೆ. ಅದು ಪ್ರಶಸ್ತಿ ತಗೊಳ್ಬಾರ್ದು, ಅದು ಅವಮಾನ ಪಡ್ಬೇಕಾಗಿರುವಂತ. ಯಾಕೆಂದ್ರೆ ಆ ಕ್ಷೇತ್ರದಲ್ಲಿ ಅಷ್ಟು ಜನ ನಿರುದ್ಯೋಗಿಗಳಿದ್ದಾರೆ, ಜಾಬ್ ಕಾರ್ಡ್ನ ಕೇಳ್ತಿದ್ದಾರೆ ಅನ್ನುವಂಥದ್ದು ಅವರ ವೈಫಲ್ಯ ಯಾವುದೇ ಕ್ಷೇತ್ರ. ಹಾಗಾಗಿ ಇದನ್ನ ನಾವು ಯೋಚನೆ ಮಾಡ್ಬೇಕಾಗಿರುವಂತದ್ದು, ಎಲ್ಲಿ ಉದ್ಯೋಗ ಸೃಷ್ಟಿಯಲ್ಲಿ ವಿಫಲರಾಗಿದ್ದೀವಿ, ಯಾವ ಕಡೆ ನಾವು ಗಮನ ಹರಿಸಬೇಕಾಗಿದೆ, ಮತ್ತೆ ಈ ಒಂದು ಏನು ರಾಜಭವನ ವ್ಯವಸ್ಥೆ ಬೇಕಾಗಿದೆಯಾ ಅನ್ನುವಂಥದ್ದು ಚರ್ಚೆ ಆಗ್ಬೇಕಾಗುತ್ತೆ.
ಸರಿ, ಓಕೆ, ಬಹಳ ದೊಡ್ಡ ಚರ್ಚೆ ಇದೆ. ಯಾಕೆಂದ್ರೆ ನಾವು ಸಂಸದೀಯ ಮಾದರಿಯ ಪ್ರಜಾಪ್ರಭುತ್ವ ಮತ್ತು ಸಂಸದೀಯ ಮಾದರಿ ಮಾದರಿ ಬಹಳ ದೊಡ್ಡ ಚರ್ಚೆ ಆಗ್ಬಿಡುತ್ತೆ.
ಸರ್ಕಾರಿಯ ಸರ್ಕಾರಿಯ ಕಮಿಷನ್ ಅಲ್ಲಿ ಬಹಳ
ರಾಷ್ಟ್ರಪತಿಗಳು ಬೇಕಾ ಅನ್ನೋ ಪ್ರಶ್ನೆ ಬಂದ್ಬಿಡುತ್ತೆ ಅನ್ಸುತ್ತೆ ನಟರಾಜ್ ಅವರೇ. ಆ ಯಾಕೆಂದ್ರೆ ಅಧ್ಯಕ್ಷೀಯ ಮಾದರಿ ಅಲ್ಲ ನಮ್ದು.
ಅಲ್ಲ, ಸರ್ಕಾರಿಯ ಕಮಿಷನ್
ರಾಷ್ಟ್ರಪತಿಯವರು ಒಳ್ಳೆ ನಿರ್ಧಾರ ಮಾಡಿದ್ದಾರೆ, ನಮ್ಮ ರಾಜ್ಯಪಾಲರು ಒಳ್ಳೆ ನಿರ್ಧಾರ ಮಾಡಿದ್ದಾರೆ.
ಓಕೆ,
ಬಹಳ
ಸೊ
ಸರಿ ಸರಿ.
ಸ್ಪಷ್ಟವಾಗಿರ್ತಕ್ಕಂಥದ್ದು, ನಮ್ಮ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿರ್ತಕ್ಕಂಥದ್ದು.
ಇವರು ಹೇಳಿ ಸಿದ್ದರಾಮಯ್ಯನವರೇ ಹೇಳಿದ್ರು ಒಂದ್ರಲ್ಲಿ, ಆ ಈ ರಾಜ್ಯಪಾಲರು ಏನ್ ನಿರ್ಧಾರ ಮಾಡ್ತಾರೋ.
ಎಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಮ ತಮ್ಮ ಅಭಿಪ್ರಾಯವನ್ನ ನಮ್ಮ ಜೊತೆಗೆ ಹಂಚ್ಕೊಂಡ್ರೆ ಎಲ್ರಿಗೂ ಧನ್ಯವಾದ, ನಮಸ್ಕಾರ, thank you. ಆತ್ಮೀಯರೇ, ಇದಾಗಿತ್ತು ಇವತ್ತಿನ Vartha Bharati ಯ ಬಿಗ್ ಡಿಬೇಟ್ ಕಾರ್ಯಕ್ರಮ. ಈ ತರದ ಚರ್ಚೆಗಳು, ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕು ಅಂತಂದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ಕಾರ್ಯಕ್ರಮದ ಬಗ್ಗೆ ತಮ್ಗೆ ಏನಾದ್ರೂ ಅನಿಸಿಕೆ, ಅಭಿಪ್ರಾಯ ಅಥವಾ ಸಲಹೆಗಳಿದ್ರೆ ಅದನ್ನು ಕೂಡ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.